ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti Suzuki Omni ಅಲ್ಲ ಇದು?
ಹಾಂ, ಒಮಿನಿ ರೀ.
ಓಮಿನಿ ಮಾಡಲ್ ಎಷ್ಟಂದ್ರೆ 2018.
18 ರೀ.
ಓನರ್ಶಿಪ್ಪು?
ನಾ ಮೂರನೇದವ್ರಿ ಈಗ.
ಮೂರು ಓನರ್ ಆಗಿದ್ದಾರೆ.
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್?
ಎಲ್ಲ ರನ್ನಿಂಗ್ ಅದಾವ ರೀ.
LPG ಏನಾದ್ರು ಫಿಟ್ಟಿಂಗ್ ಇದೆ ಗಾಡಿ?
LPG fitting ಐತ್ರಿ, ಅಪ್ರೂವಲ್ ಇಲ್ಲ.
ಅಪ್ರೂವಲ್ ಇಲ್ಲ, ನೀವು ಮಾಡಿಸ್ಕೊಂಡಿರೋದಾ?
ಹೌದ್ರಿ.
ಕಂಪ್ನಿದ ಏನು ಬಂದಿಲ್ಲ?
ಕಂಪ್ನಿದ್ ಬಂದಿಲ್ರಿ.
ಕಂಪ್ನಿದ ಏನು ಬಂದಿಲ್ಲ, ನೀವು ಮಾಡಿಸ್ಕೊಂಡಿರೋದು?
ನಾವು ಮಾಡಿಸ್ಕೊಂಡಿದ್ರಿ.
ಎಷ್ಟು ಬರುತ್ತೆ ಮೈಲೇಜ್ CNG, ಇದು ಪೆಟ್ರೋಲ್, ಇದು LPG?
LPG ಒಂದು ಸಿಲಿಂಡರ್ 300 ಕಿಲೋಮೀಟರ್ ಕೊಡ್ತೀರಿ.
300 ಕೊಡುತ್ತಾ?
ಹ್ಞೂ ರೀ.
ಗಾಡಿಯಲ್ಲಿ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ರಿ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಗದಗ ಹತ್ರ ಮುಳುಗುಂದ್ರಿ.
ಗದಗ?
ಗದಗ ಜಿಲ್ಲಾ, ಗದಗಿಂದ 20 ಕಿಲೋಮೀಟರ್ ಮುಳುಗುಂದ್ರಿ.
ಮುಳುಗುಂದ ಅಂತನಾ?
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
3,10,000 ಹೇಳ್ತೀನಿ ರೀ, 5,000 ಹೆಚ್ಚು ಕಡಿಮೆ ಕೊಡ್ತೀನಿ ರೀ.
3.10 ಹೇಳ್ತಿದ್ದೀರಾ, ಒಂದು 5,000 ಹೆಚ್ಚು ಕಮ್ಮಿ.
ಹ್ಞೂ.
ಅದಕ್ಕೆ ಒಂದು 3.5 ಕೊಡ್ತೀರಾ?
ಹ್ಞೂ ರೀ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡ್ತೀವಿ ಸರ್.
Thank you.